ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಮೊಳಕೆ ಮೆಂತ್ಯಕಾಳಿನ ಪಲ್ಯವನ್ನು ಮಾಡ್ತಾ ಇದ್ದೀನಿ. ಇದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದು, ಹಸಿಮೆಣಸು, ಮೊಳಕೆ ಮೆಂತ್ಯಕಾಳು, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ಮೆಂತ್ಯವನ್ನು ನೀರಿನಲ್ಲಿ ನೆನೆ ಹಾಕಿ ಒಂದು ದಿವಸ ಆದಮೇಲೆ ಹಾಗೆ ಸ್ಟ್ರೈನರಿಗೆ ಹೀಗೆ ಹಾಕೋಬೇಕು. ಮೊಳಕೆ ಮೆಂತ್ಯಕಾಳು ತಯಾರಾಗುತ್ತೆ. ಮಸಾಲೆಗೆ ಇದು ಗರಂ ಮಸಾಲ, ಖಾರ ಪುಡಿ, ಬೆಲ್ಲ ಮತ್ತು ಉಪ್ಪು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು. ಹಳದಿ ಪುಡಿ, ಈರುಳ್ಳಿ, ಟೊಮೆಟೊ, ಮೊಳಕೆ ಮೆಂತ್ಯಕಾಳು, ಮಸಾಲೆ, ಉಪ್ಪು, ಬೆಲ್ಲ ಹಾಕ್ಕೋತಾ ಇದ್ದೀನಿ. ಹೀಗೆ ಮೊಳಕೆ ಮೆಂತ್ಯಕಾಳಿನ ಗೊಜ್ಜು, ಅದಕ್ಕೆ ಸಾಂಬಾರು ಪುಡಿ ಮತ್ತು ರಸಂ ಪುಡಿ ಹಾಕಿ ಮಾಡ್ಕೋಬೋದು ಮತ್ತು ಸಲಾಡ್ ಕೂಡ ಮಾಡ್ಕೋಬೋದು, ಸೌತೆಕಾಯಿ, ಲಿಂಬು ಎಲ್ಲ ಹಾಕಿ. ಇದು ಕೊತ್ತಂಬರಿ ಸೊಪ್ಪು. ಮೊಳಕೆ ಮೆಂತ್ಯಕಾಳಿನ ಪಲ್ಯ ತಯಾರಾಯಿತು. ಇದಕ್ಕೆ ಹಸಿ ಕಾಯಿ ತುರಿ ಬೇಕಾದರೆ ಹಾಕ್ಕೋಬೋದು, ತುಂಬ ರುಚಿಕರವಾಗಿರ್ತದೆ.